ಫೋನ್ ಮಾಡಿ ಅವ್ವಾಗ ಹೇಳಮ್ಮಂದ್ರ ಫೋನು ಇಲ್ಲ ನನ್ನಂತಕ್ಕ, ಇವ್ರೂ ಇಲ್ಲ, ಊರಿಗೆ ಹೋಗ್ಯಾರ. ಅವ್ವ ಬರ್ತಾಳ, ಏನು ಮಾಡ್ತಾಳ ಕರೀಲಕ್ಕ? ಬಂದಂದ್ರ ಸುಮ್ಮನೆ ಇವ್ರು ಏನಾರ ಅಂತಾರ, ಆಮೇಲೆ ಅವ್ವ ಮನ್ಸಿಗೆ ಬೇಸರ ಮಾಡ್ಕೊತಾಳ. ಏನು ಮಾಡೋದಂತ ತಿಳಿಲಾಗ್ಯದಲ್ಲ, ಏನು ಮಾಡ್ಲಪ್ಪ ದೇವ್ರೇನಾ?
ಯವ್ವ ಯವ್ವ, ಏನ್ ಮಾಡಕತ್ತಿ ಬೇ?
ಏನಿಲ್ಲ, ಯಾಕೆ ಬಾ ಬಾ ಇಲ್ಲಿ ಬಾ, ಏನು ಬೇಕಾಗ್ಯದ ಬಾ ಬಾ ಇವ ಬಾ.
ಯವ್ವ, ನಾವು ಊರಿಗೆ ಹೋಗ್ತೀವಿ ಅಂದಿದ್ದಲ್ಲ, ಯಾವಾಗ ಹೋಗ್ತೀವ ನಾವು ಊರಿಗೆ ಹೇಳ?
ಊರಿಗೆ ಊರಿಗೆ ಈ ವರ್ಷ ಬ್ಯಾಡ ಬಿಡುವ, ಮುಂದಿನ ವರ್ಷ ಹೋಗೋಣಂತ. ಈ ವರ್ಷ ಬೇಡ, ಇಲ್ಲೇ ಇರಮಂತ. ಈ ವರ್ಷ ಹೋಗೋದು ಬ್ಯಾಡವಾ ಯವ್ವ? ಹಾಂ.
ಯವ್ವ, ನೀ ಯಾವಾಗ ಹಿಂಗೆ ಹೇಳ್ತೇವ, ಹೋದ ವರ್ಷನೂ ಹಿಂಗೆ ಹೇಳ್ದಿ, ಜಾತ್ರೆಗೆ ಹೋಗಮ್ಮ ಹೋಗಮ್ಮ ಅಂತೇಳಿ ಆಮೇಲೆ ಜಾತ್ರೆಗೆ ಹೋಗ್ಲಿಲ್ಲ. ಈ ವರ್ಷ ಹಿಂಗೆ ಮಾಡಕತ್ತಿದಿ. ಹೋಗವ್ವ, ನಾವಲ್ಲ, ನಾವು ಹೋಗ್ಬೇಕಮ್ಮ ಜಾತ್ರೆಗೆ, ಹೋಗಮ್ಮ ಯವ್ವ, ಹೋಗಮ್ಮೆ ಆಯಿ ಊರಿಗೆ.
ಅಯ್ಯ ದೇವ್ರೇ, ನಾ ಹೆಂಗೆ ಹೇಳ ಯಪ್ಪ ನನ್ನ ಮಗಳಿಗೆ, ಹೆಂಗಾರ ಸಮಾಧಾನ ಮಾಡಲಿ ಪೋರಿಗೆ. ಯವ್ವ ಯವ್ವ ಅನ್ನು ಕಿಲ್ ಕೇಳ ಯವ್ವ, ಹಂಗಲ್ಲ, ಇಲ್ಲಿ ಬಾಯ್.
ಹೋಗ, ನೀ ಏನು ಹೇಳ್ಬೇಡ, ನಾ ಏನು ಕೇಳಲ್ಲ. ನಾವು ಹೋಗಮಂದ್ರೆ ಹೋಗಮ್ಮ ಅಷ್ಟೇ. ನಾವಲ್ಲ, ನಾ ಎಲ್ಲರಿಗೂ ಹೇಳೀನಿ ಓಣ್ಯಾಗ, ನಮ್ಮ ಗೆಳತಿಯರಿಗೆಲ್ಲ ಹೇಳೀನಿ, ನಾವು ಜಾತ್ರೆಗೆ ಹೋಗ್ತೀವಿ, ನಾವು ನಮ್ಮ ಆಯಿ ಊರಿಗೆ ಅಂತ ಹೇಳೀವಿ. ನಾವು ಹೋಗಮಂದ್ರೆ ಹೋಗಮ್ಮ, ನಾವಲ್ಲ. ನೀ ಏನು ಹೇಳ್ಬೇಡ, ಹೋಗು.
ಯವ್ವ ಕೂಸ, ಹಂಗಲ್ಲ, ಕಿಲ್ ಕೇಳು. ಈಗ ಈ ವರ್ಷ ನಿಮ್ಮ ಅತ್ತೆ ಬರ್ತಾಳತ್ತ, ಈಗ ಅದಕ್ಕೆ ನಲ್ಲನು ನಿಮ್ಮಪ್ಪ ಕರೀಲಕ್ಕೆ ಹೋಗ್ಯ ನಿಮ್ಮ ಅತ್ತಿಗೆ, ದೊಡ್ಡ ಅತ್ತಿಗೆ ಅತ್ತಿ ಬರ್ತಾಳತ್ತ. ಅದಕ್ಕೆ ಅತ್ತಿ ಬಂದಾಗ ನಾವು ಊರಿಗೆ ಹೋದ್ವಿ ಅಂದ್ರೆ ಅತ್ತಿಗೆ ಬ್ಯಾಸರ ಆಕತ್ತಲ್ಲ, ಅದಕ್ಕೆ ಯವ್ವ ಮುಂದಿನ ವರ್ಷ ಹೋಗಮಂತ ಯವ್ವ. ಹಾಂ, ಏನು ಇದೊಂದು ವರ್ಷ ಬೇಡವ ಯವ್ವ? ಹಾಂ.
ಹ್ಞೂ, ಅತ್ತಿ ಬರ್ತಾಳ, ಅತ್ತಿ ಅತ್ತಿ ಬಂದ್ರೆ ನಾವ್ಯಾಕೆ ಊರಿಗೆ ಹೋಗ್ಬಾರ್ದು? ಅತ್ತಿನೂ ಅವ್ರ ಊರಿಂದ ನಮ್ಮ ಊರಿಗೆ ಬರ್ತಾಳಿಲ್ಲ, ಹಂಗೆ ನಾವು ಈ ಊರಿಂದ ಆ ಊರಿಗೆ ಹೋಗಮಂತ. ಹ್ಞೂ, ನೀ ಏನು ಹೇಳ್ಬೇಡ, ನಾವು ಹೋಗಮಂದ್ರೆ ಹೋಗಮ್ಮು. ಆಕೇನು ಡುಮ್ಮತ್ತಿ ಇಲ್ಲೇ ಇರ್ತಾಳಕ್ಕಿ, ಆಕಿ ಬಂದ್ಲಂದ್ರ ಬರೇ ಬೈಯದೆ ಮಾಡ್ತಾಳಕ್ಕಿ ನಮ್ಗ. ಆಕಿ ಬಂದ್ರೆ ನಾವೇ ಊರಿಗೆ ಹೋಗ್ಬಾರ್ದು? ಹೋಗಮ್ ನಾವು. ನಾವು ಹೋಗ್ಲಿಲ್ಲ ಅಂದ್ರೆ ನಾವು ಊಟ ಮಾಡಲ್ಲ ನೋಡು, ನಾವು ಏನು ಮಾಡಲ್ಲ ನೋಡು, ಹೋಗು. ಹ್ಞೂ.
ಹಂಗಲ್ಲವ, ಹಂಗೆ ಅನ್ಬಾರ್ದವ ಅತ್ತಿಗೆ, ಅತ್ತಿ ದೊಡ್ಡ ಕೇಳಲ್ಲವ, ಹಂಗೆ ಅನ್ಬಾರ್ದು. ಹಂಗೆಲ್ಲ ಅಂತಂದ್ರ ನಿಮ್ಮ ಆಯಿ ಕಿವಿ ಬಿತ್ತಂದ್ರ ಆಯಿ ಮತ್ತೆ ತಪ್ಪು ಹೇಳ್ತಾಳವ, ಆಮೇಲೆ ನಿಮ್ಮಪ್ಪ ಹೊಡಿತಾರವ. ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ಅತ್ತಿದರಿಗೆ. ಹ್ಞೂ, ಅತ್ತಿ ಬರ್ತಾಳಂದ್ರ ನಾವು ಇಲ್ಲೇ ಇರ್ಬೇಕವ, ನಾವು ಹಂಗೆ ಹೋಗೋಕ್ಕಾಗಲ್ಲ. ಹ್ಞೂ, ನಿಮ್ಮ ಆಯಿ ಬ್ಯಾಡ ಅಂತ ಹೇಳಿ ವರ್ಷ, ಅದಕ್ಕೆ ಏನು ಹೋಗೋದು ಬ್ಯಾಡವ ಯವ್ವ. ಹಾಂ, ಮುಂದಿನ ವರ್ಷ ಹೋಗಮಂತ ನಾ ಹೇಳ್ತೀನಂತ. ಹಾಂ, ಹೋಗಮಂತ ಮುಂದಿನ ಸಲ ಹೋಗಮಂತ, ಈ ವರ್ಷ ಬೇಡ, ಹಾಂ, ಇದೊಂದು ಸಲ ಬೇಡವ, ಹಂಗೆ ಮಾಡಬಾರ್ದು ನೋಡು. ನೀವು ಊಟ ಅದು ಮಾಡೋದು ಬಿಟ್ಟೆ ಅಂದ್ರೆ ಮತ್ತೆ ನಾನು ಊಟ ಮಾಡಲ್ಲ ನೋಡುವ, ಹಂಗೆ ಇರ್ತೀನಿ ನೋಡು ಮತ್ತೆ ನಾನು.
ಬ್ಯಾಡವ ಯವ್ವ, ನೀವು ಉಣ್ಲಿಲ್ಲ ಅಂದ್ರ ನಂಗೆ ತ್ರಾಸ ಆಕತಿ, ಬೇಡ. ಮೊದ್ಲ ನೀ ಊಟ ಮಾಡಲ್ಲ, ಬರೀ ಆಯ್ ಬೈಯದ್ರಿಗೆ ಇರ್ತಾಳೆ ನಿನಗ. ಮತ್ ನಾನ್ ಸಲಕ್ಕೂ ನೀ ಊಟ ಬಿಡೋದ್ ಬೇಡವ. ಆಯ್ತು, ನೀ ಹೇಳ್ದಂಗ ಮಾಡಮಂತ. ಮುಂದಿನ ವರ್ಷ ಹೋಗ್ಬೇಕಾ ಮತ್ತೆ? ಮುಂದಿನ ವರ್ಷ ಜಾತ್ರೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮತ್ತೆ ನೋಡು ಮತ್ತ. ಹ್ಮ್ ಹೇಳತ್ತೀನ ಈಗ, ಮುಂದಿನ ವರ್ಷ ಹೋಗ್ಬೇಕು ನೋಡು. ಅತ್ತಿ ಬಂದ್ರು ಹೋಗ್ಬೇಕು, ಯಾರು ಬಂದ್ರು ಹೋಗ್ಬೇಕು ನೋಡು ಮುಂದಿನ ವರ್ಷ. ಇದೊಂದೇ ವರ್ಷ ನೋಡು, ಬಿಡದ್ನ ಹೇಳತ್ತೀನಿ ಈಗ.
ಹ್ಞೂ ಆಯ್ತು, ಹೋಗಮ್ಮಂತ ಮುಂದಿನ ವರ್ಷ ಹೋಗಮ್ಮಂತ. ಹಾಂ, ನೀ ಏನು ಕಾಳಜಿ ಮಾಡಬೇಡ, ಮುಂದಿನ ವರ್ಷ ನಾನು ಕರ್ಕೊಂಡು ಹೋಗ್ತೀನಂತ, ಚಿಂತೆ ಮಾಡಬೇಡ. ನಿಮ್ಮ ಆಯಿ ಬರ್ತಾಳೆ ಕರೀಲಕ್ಕ ಮುಂದಿನ ವರ್ಷ ಹೋಗಂಬ್ರತ್ತ. ಏನು ಈ ವರ್ಷ ಇಲ್ಲೇ ಇರಮಂತೆವ. ಅತ್ತಿ ಬಂದಾಗ ಅತ್ತಿ ಜೋಡಿ ಎದ್ರೆದ್ರ ಮಾತಾಡಕ್ಕೆ ಹೋಗ್ಬೇಡ್ರ ಯವ್ವ. ಆಕೆ ಹತ್ತಿ ಮೊದ್ಲ ಇದು ಆಳಕಿ ಸಿಟ್ಟಿನ ಕೆಳ ಎದ್ರೆದ್ರ ಅನ್ನಕ್ಕೆ ಹೋಗ್ಬೇಡ್ರಿ ಅತ್ತಿಗೇನು, ದೂರ ಇರ್ರಿ ನೋಡ್ರಿ ಅತ್ತಿ ಜೊತೆ. ಏನು ಮತ್ತು ನಿಮ್ಮ ಅತ್ತಿ ಮಗ ಬರ್ತಾನ, ಅವನಿಗೇನು ಅನ್ನಕ್ಕೆ ಹೋಗ್ಬೇಡ್ರವ. ಹಾಂ, ಕರ್ಕೊಂಡು ಆಡ್ರಿ ಅಟ್ಟ ಏನು.
ಯವ್ವ, ನಾ ಅವನ ಜೊತೆ ಆಡಲ್ಲ ನೋಡುವ, ಈಗ ಹೇಳ್ತೀನಿ. ಅವ ಭಾಳ ಅಂದ್ರೆ ಭಾಳ ಬೆರಿಕೆನ. ಇಟ್ಟಿಟ್ಟು ಮತ್ತಿಗೂ ಹೋಗ್ಕೇಸಿಂದ್ರ ಅತ್ತಿ ಮುಂದೆ ಹೇಳ್ತಾನ, ಹೇಳ್ಕೆ ನಮಗೆ ಹೊಡಸ್ತಾನವ. ಅವನ್ಗೆ ನಾ ಕರ್ಕೊಂಡು ಆಡಂಗಿಲ್ಲ ಅಂದ್ರೆ ಆಡಂಗಿಲ್ಲ ಅಟ್ಟ. ನನಗೆ ಆಡತ್ ಹೇಳ್ಬೇಡ ನೋಡಿ ಅವನ ಜೊತೆ, ಈಗ ಹೇಳಿ ನೋಡು ಮತ್ತ.
ಯವ್ವ ಹಂಗೆ ಅನ್ಬಾರ್ದವ ಯವ್ವ, ಅವ ಅತ್ತಿ ಮಗನೇ ಹಂಗೆ ಅನ್ಬಾರ್ದು. ಹಂಗೆ ಅಂದಂದ್ರ ಅವ್ರವ್ವ ಕೇಳಿಸ್ಕೊಂಡ್ರ ಮತ್ತೆ ಬೈತಾಳವ ಯವ್ವ, ನಿಮ್ಮ ಅಪ್ಪನ ಮುಂದೆ ಹೇಳ್ತಾರ. ಹೆಂಗಾರ ಆಲಕ್ಕವ, ಅವ್ರು ಹೋಗೋ ತನಕ ಸಹಿಸ್ಕೋಬೇಕವ, ಸಹಿಸ್ಕೊಂಡು ಅವ್ರ ಜೊತೆ ಆಡ್ರಿ. ಏನು ಹಂಗೆಲ್ಲ ಅನ್ಬಾಡ್ರವ. ಹಾಂ
ಹೋಗ್ಯವ, ನೀ ಎಲ್ಲದಕ್ಕೂ ಹಿಂಗೆ ಹೇಳ್ತಿದಿ. ಹ್ಞೂ, ಎಲ್ಲದಕ್ಕೂ ನಾವೇ ಸಹಿಸ್ಕೋಬೇಕೇನು? ಯಾಕೆ ಅವ್ರು ಆಗಲ್ಲೇನು? ಅವ್ರು ಅಂದಂಗೆ ಅನ್ಸ್ಕೋಬೇಕೇನು ನಾವು? ನಾ ಏನು ಅನ್ಸ್ಕೊಳಲ್ಲ ನೋಡು. ನಾ ಕರ್ಕೊಂಡು ಆಡಂಗಿಲ್ಲ ಅಂದ್ರೆ ಆಡಂಗಿಲ್ಲ. ನಾ ನಮ್ಮ ಗೆಳತರ ಮನೆಗೆ ಹೋಗ್ತೀನಿ ಆಡ್ಲಕ್ಕ, ಇಲ್ಲೇ ಆಡ್ಲಕ್ಕ ಅವ ಒಬ್ನೇ ಬಂದಂದ್ರ ನನ್ಗೇನು ಮಾಡೋದದ, ನಾ ಹೊಕ್ಕಿನ ಹೋಗು.
ಏನು ಹಂಗಲ್ಲ, ಕಿಲ್ ಕೇಳ ಯವ್ವ.
ಏ ಹೋಗ್ಯವ ಹೋಗು, ಬರೇ ಇದೇ ಹೇಳ್ತಿದ್ ಹೋಗು, ನಾ ಹೋಗ್ತೀನಿ ಹೋಗು.
ಏ ಯವ್ವ ಹಂಗಲ್ಲ ಕೇಳ ಜರ ನಿಂದ್ರ ಯವ್ವ. ಏ ಯವ್ವ ಈ ಹೋರಿ ಹೇಳಿದ್ದ ಕೇಳಂಗಿಲ್ಲ, ಏನು ಮಾಡೋದತ್ತ ತಿಳಿಯಲಾಗೈತೆ ನನಗರ. ಯಾಕೆ ಬೇವ ಏನಾಯ್ತು ತಂಗಿ, ಯಾಕೆ ಹಂಗೆ ಸಿಟ್ಟಾಗ ಹೊಂಟಾಳ? ಏನಿಲ್ಲ ಯವ್ವ, ಜಾತ್ರೆಗೆ ಹೋಗಮ್ಮಂತ ಹೇಳಿದ್ನಲ್ಲ, ಈಗ ನಿಮ್ಮ ಅತ್ತಿ ಹೊಂಟಾಳ್ತ ದೊಡ್ಡತ್ತಿ, ಅದಕ್ಕೆ ಬೇಡ ಮುಂದಿನ ವರ್ಷ ಹೋಗಮ್ಮನ್ನೆ, ಅದಕ್ಕೆ ಸಿಟ್ಕೊಂಡಿದ್ಲು ಒಂದಿಟ್ಟು. ಹಂಗೆ ನಿಮ್ಮ ಅತ್ತಿ ಮಗ ಬಂದಾಗ ಒಂದು ಜೊತೆ ಜಗಳ ಮಾಡಬೇಡವಾ ಅಂತಂದ್ನಲ್ಲ, ಅದಕ್ಕೆ ಸೆಟ್ಕೊಂಡು ಹೊಂಟಾಳ ನೋಡು. ಅವನ ಜೊತೆ ಆಡಂಗಿಲ್ಲ, ನನಗೇನು ಹೇಳ್ಬೇಡ ಅಂತೇಳಿ ಹೊಂಟಾಳ. ನೀನ ಹೇಳ ಒಂದಿಟ್ಟು. ಹಾಂ ಯಾಕೆವ ಯಾಕೆ ನಾವು ಮತ್ತೆ ಊರು ಜಾತ್ರೆಗೆ ಹೋಗಮ್ಮಂತ ಹೇಳಿದ್ದಲ್ಲ, ಮತ್ತೆ ಈಗ ಯಾಕೆ ಬೇಡ ಅನ್ನಕತ್ತೀನಿ? ಹೋಗಮಲ್ಲ ಯವ್ವ, ಎಷ್ಟು ವರ್ಷ ಆಯ್ತು ನಾವು ಜಾತ್ರೆಗೆ ಹೋಗಿಲ್ಲ, ಎರಡು ವರ್ಷ ಆಯ್ತು. ಇಲ್ಲ ಅವ ಹಂಗಲ್ಲ, ನಿಮ್ಮ ಅತ್ತಿ ದೊಡ್ಡ ಅತ್ತಿ ಬರ್ತಾಳಂತ, ದೊಡ್ಡ ಅತ್ತಿ ಬಂದ್ಲಂದ್ರ ಮನ್ಯಾಗ ಕೆಲಸ ಬಕ್ಕಳಾಕೈತಲ್ಲ, ಅದಕ್ಕೆ ನಿಮ್ಮ ಆಯಿ ಈ ವರ್ಷ ಹೋಗ್ಬೇಡ್ರಿ ಮುಂದಿನ ವರ್ಷ ಹೋಗ್ಕತ್ತೀರಿ ಅಂತಂದಾಳ. ಅದಕ್ಕೆ ಹಾಂ ಅಲ್ಲಿ ಬೇಯವ್ವ, ಯಾವಾಗೂ ನಮಗೆ ಯಾಕೆ ಹಿಂಗೆ ಮಾಡ್ತಾಳ ಆಯಿ? ಅಲ್ಲ, ನಾವು ಒಂದ್ಸಲನೂ ಊರಿಗೆ ಹೋಗಂಗಿಲ್ಲ, ವರ್ಷಿಗೆ ಒಮ್ಮ ನಮ್ಗೆ ಊರಿಗೆ ಕಳಿಸ್ತಾಳ. ಮತ್ತು ಇವಾಗ ಹತ್ರ ಎರಡು ವರ್ಷದಿಂದ ಆಯ್ತು ನಮಗೆ ಊರಿಗೂ ಕಳ್ಸಲ್ಲ ಹೇಳ. ನಾವು ಇಲ್ಲೇ ಇರ್ಬೇಕೇನವ್ವ, ನಮಗೂ ಆಯಿ ಮನೆಗೆ ಹೋಗ್ಬೇಕಂತ ಅನ್ಸಂಗಿಲ್ಲ ಏನವ್ವ ಹೇಳು. ಏನು ಮಾಡಲಿ ಅಯ್ಯವ್ವ, ನನ್ನ ಹಣೆ ಬರನೇ ಅಟ್ಟಾದ, ಏನು ಮಾಡಲಿ ಹೇಳು. ನನಗೆ ತವ್ರ ಮನ್ಯಾಗ ಅಣ್ಣನ ಹೆಂಡ್ತಿ ಚಲೋ ಇಲ್ಲವ, ಅಣ್ಣನ ಹೆಂಡ್ತಿ ಚಂದ ಇದ್ದಿದ್ರ ಅಣ್ಣ ಬರ್ತಿದ್ದ, ಕರ್ಕೊಂಡು ಹೋಗಿದ್ದ, ಕೇಳ್ತಿದ್ದ, ಇವ್ರಿಗೆ ಜಬರ್ದಸ್ತಿ ಮಾಡ್ತಿದ್ದ. ಏನು ಮಾಡಲಿ, ಇರೋ ಒಬ್ಬ ಅಣ್ಣ ಹಂಗೆ ಮಾಡಕತ್ತಾನ. ಇನ್ನು ನಿಮ್ಮ ಆಯಿ ನಿಮ್ಮ ಆಯಿ ಒಬ್ಬಕ್ಕೆ ಏನು ಮಾಡಬೇಕು? ಆಕಿನ ಕೈಲೇ ಇವ್ರ ಜೊತೆ ಜಗಳ ಮಾಡೋದಾಕತ್ತೇನು? ಹಾಂ ಹೇಳು. ಅದಕ್ಕೆ ಅಲ್ಲನು ನಾ ಸುಮ್ಮಿರೋದು. ಹಾಂ ನೋಡಿ, ಇಲ್ಲ ನಿಮ್ಮ ಅಪ್ಪನು ನಿಮ್ಮ ಆಯಿ ಮಾತ ಕೇಳ್ತಾನ, ನಿಮ್ಮ ಆಯಿ ಏನು ಹೇಳ್ತಾಳ ಅದಾ ಮಾಡ್ತಾನ. ನಾವೇನಾರ ಅಂದ್ವಂದ್ರ ಮತ್ತೆ ನಿಮಗೆ ಹೊಡಿಲಕ್ಕೆ ನಿಂದಿರ್ತಾನ ನಿಮ್ಮಪ್ಪ. ಅದಕ್ಕೆ ಇವ ಬೇಡ. ನಿಮ್ಮ ಅತ್ತಿದವ್ರು ಬಂದಾಗ ಕೆಲಸ ಆಕ್ಕತಿ ಅವ್ರಿಗೆ, ಕೆಲಸ ನಾವು ಹೋದ್ರೆ ಯಾರು ಮಾಡಬೇಕು? ಅದಕ್ಕೆ ನಿಮ್ಮ ಆಯಿ ಬೇಡ ಅಂತ ಹೇಳಾಳ, ನಿಮ್ಮ ಅಪ್ಪನ ಮುಂದೂ ಹೇಳ್ಬೇಡ ತಂದಾಳ. ಏನು ಎಲ್ಲಿ ಹೇಳೋದು ಬೇಡ, ಏನು ಬೇಡ, ಸುಮ್ಮ ಇರ್ರವ. ಹಾಂ ಇದೊಂದು ವರ್ಷ ಬೇಡ ನೋಡಂಬ್ರತ್ತೆ, ಮತ್ತೆ ಯಾವಾಗಾರ ಯಾವ ದೀಪಾವಳಿಗರ ದಸರಿಗರ ಯಾವಾಗಾರ ಹೋಗಂಬ್ರತ್ತೆ. ಹಾಂ
ಹ್ಞೂ ಆತು ಬಿಡು ಬೇವ, ನೀ ಅಳ್ಬೇಡ. ನೀ ಹತ್ರ ನಮಗೆ ಅಳು ಬರ್ತೈತಿ, ಅಳ್ಬೇಡ. ಆಯ್ತು, ಊರಿಗೆ ಹೋಗೋದು ಬೇಡ, ಇಲ್ಲೇ ಇರಮಂತ. ನಾನು ಹೆಂಗು ಪರೀಕ್ಷೆವ, ಪರೀಕ್ಷೆ ಮುಗಿಸ್ತೀನಿ, ಆಮೇಲೆ ಹೋಗಮಂತ ನೋಡಮಂತ. ಹ್ಞೂ ಆಯ್ತು, ನೀ ಅಳ್ಬೇಡ ನೋಡು. ಏನು ನಾ ಹೇಳ್ತೀನಂತ ಅನಿತಾಗ, ನಾ ಹೇಳ್ತೀನಿ ಆಕಿಗೆ ಮುಂದಿನ ವರ್ಷ ಹೋಗಮಂತ ನಾ ಎಲ್ಲ ಹೇಳ್ತೀನಂತ. ನೀ ಅಳ್ಬೇಡವ. ಹಾಂ ಹ್ಞೂನವ್ವ, ಆತು ತಗೋ, ಆತು ನಾಳಲ್ಲ, ನೀ ಅಳ್ಬೇಡ, ಹೋಗು. ಹೋಗ್ಯಾರ ಓದ್ಕೊತ ಕುಂದರು. ಒಂದಿಟ್ಟು ಊಟ ಮಾಡ್ತೇನು, ಕೊಡ್ಲೇನು ಊಟಕ್ಕೆ? ಇಲ್ಲ ಬಿಡ್ಬೇವ, ಹಸುವಿಲ್ಲ, ಆಮೇಲೆ ಉಣ್ತೀನಂತ ಬಂದ್ ಕೇಸಿಂದ್ರ ನಾ ಓದಕ್ಕೆ ಹೋಗ್ತೀನಿ. ದೇವ್ರ, ಎಂಥ ಪರಿಸ್ಥಿತಿ ಕೊಟ್ಬಿಟ್ಟೆಪ್ಪ ಯಪ್ಪ. ಮೂರು ಹೆಣ್ಮಕ್ಳು ಕೊಟ್ಟು, ಜೊತೆಗೆ ಅಂತ ಹಣ್ಣು ಕೊಟ್ಟಿದಿ. ನಮ್ಮಪ್ಪ ಇದ್ದಿದ್ರ ನಮ್ಮಪ್ಪ ನನಗೆ ಎಷ್ಟು ಚಲೋ ನೋಡ್ಕೋತಿದ್ದ. ನಮ್ಮ ಒಬ್ಬಕಿನೇ ಏನು ಮಾಡಬೇಕು? ಇಂಥ ಅತ್ತಿ ಇಂಥ ನಾದಿಂದವ್ರ ಜೊತೆ ನಾ ಹೆಂಗೆ ಬಾಳ ಮಾಡಲಿ? ನನ್ನ ಮಕ್ಕಳ ಜೀವನ ಹೆಂಗೆ ರೂಪ ಮಾಡಲಿ? ನಾ ಒಂದು ತಿಳಿಯಲಾಗೆ ನನಗರ. ಏನು ಮಾಡ್ತೀನೋ ಏನು ಬಿಡ್ತೀನೋ ಯಪ್ಪ ಶಿವನ, ನಿನಗ ಬಿಟ್ಟಿನಪ್ಪ, ಎಲ್ಲ ನಿನಗ ಬಿಟ್ಟಿನ ನೋಡಪ್ಪ, ನೀನಾ ಕಾಯ್ಬೇಕು ನೋಡಪ್ಪ ಯಪ್ಪ.
ಸರು ಸರು ಯವ್ವ ಸರು, ಏನ್ ಮಾಡಕತ್ತಿ ಬೇ ಯವ್ವ? ಚಿಗವ, ಅದೇನು ಮನೆಗ ಯವ್ವ? ಯಾರದು? ಯಾರು ಬಂದಿರಿ? ಬರ್ರಿ ಒಳಗ್ ಬರ್ರಿ ಕಡಿ. ಅಯ್ಯ ನೀ ಬಂದೇನು? ಹ್ಮ್ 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 ಬಾ ಬಾ ಬಾ, ಈಗ ಬಂದೇನು ಊರಿಂದ? ಹ್ಞೂ ಯವ್ವ ಈಗ ಬಂದೆ ನೋಡು. ಬಸ್ ಈಗ ಬರ್ತಾ, ಮುಂಜಾನೆ ಬಸ್ಸು ತಡಾಗಿ ಬಂತ ಊರಾಗ, ಅದಕ್ಕೆ ಹೊತ್ತಾಯ್ತು ನೋಡಿ, ಈಗ ಬಂದೆ ನೋಡು. ಆರಾಮಿದ್ರೆ ಯವ್ವ? ಅಯ್ಯ ಇದು ಬಿಡುವ, ಹ್ಞೂ ಹಂಗೆ ಆರಾಮ್ ಅನ್ಕೊಂಡ್ರೆ ಆರಾಮ. ಬಾ ಒಳಗೆ ಬಾ. ಕೈಯ ಕೈ ಚೀಲ ಹಿಡ್ಕೊಂಡು ಬಂದುಬಿಟ್ಲು ಮಗಳಿಗೆ ಕರೀಲಕ್ಕ. ಹ್ಞೂ ಫೋನ್ ಎತ್ತಲಿಲ್ಲ ಅಂತ ಹೇಳಿ ಸೀದಾ ಕರೀಲಕ್ಕೆ ಬಂದುಬಿಟ್ಟಾಳೋಡು. ಮಾಡ್ತೀನಿ ತಡಿ ನಿನಗ. ಅಂದಂಗ ಪಾರ್ಗಳಲ್ಲಿ ಕಾಣಲ್ಲ ಇರಲ್ಲವ ಯಾರು? ಅಯ್ಯ ಇಲ್ಲ ಇರ್ತಾವ, ಅವೆಲ್ಲಿಗೆ ಹೋಗ್ತಾವ? ಎಲ್ಲಾರು ಹೋಗ್ತಾವನು? ಇಲ್ಲ ಎಲ್ಲಾರು ತಿರ್ಗಾಡಕ್ಕೆ ಹೋಗಿರ್ತಾರ, ಇಲ್ಲ ಹಾಕ್ಲತ್ತಕ್ಕೆ ಹೋಗಿರ್ತಾರೆ. ಯಾವ ಕೆರ ಗೆಳತಿ ಮನೆಗೆ ಆ ಮನೆಗೆ ಈ ಮನೆಗೆ ಅಂತ ಹೇಳಿ ಕಸಿದ್ರ. ಹ್ಞೂ ಬಾ ಕೂಡ್ ಬಾ, ಮುಖ ತಕ್ಕೋತೇನೆ ತಕ್ಕೋ, ಕರಿತೀನಿ ಮಗಳಿಗೆ ಬಾ. ಏ ಯವ್ವ ಹಿಂಗ ಮಾತಾಡ್ತಾಳಲ್ಲ ಯವ್ವ, ಅದಕ್ಕೆ ಅನ್ನಕ್ಕೆ ಫೋನ್ ಎತ್ತಲಾರ್ದು. ಹ್ಞೂ ಮಗಳಿಗೆ ಕಳ್ಸಂಗೆ ಕಾಣಲ್ಲ ಈ ವರ್ಷ ನೀವು. ಅಂದಂಗ ಯವ್ವ ಏಸ್ ಬಾರಿ ಫೋನ್ ಹಚ್ಚಿದೆ, ಒಟ್ಟ ಫೋನ ಎತ್ತಲಿಲ್ಲವ ಯವ್ವ, ಅದಕ್ಕೆ ನಾನಾ ಬಂದ್ರಾಯ್ತು ಅಂತೇಳಿ ಬಂದೆವ ಯವ್ವ. ಅಯ್ಯ ಫೋನ್ ಹಚ್ಚೇನು? ಹಾಂ ಹಾಂ ಕೇಳ್ಸಿಲ್ಲ ಬಿಡುವ, ನನಗೇನು ಕೇಳ್ಸಿಲ್ಲ ಅದು ಫೋನ್. ಅದು ಜರ ಕೆಟ್ಟದಲ್ಲ ಅದು ಫೋನ್, ಯಾರು ಹಚ್ಚಿದ್ರ ಕೇಳಲ್ಲ ಅದು. ಮತ್ತೆ ನಂದು ಕಿವಿ ಕೇಳಲ್ಲ ಈಗ, ಕೇಳ್ಸಿಲ್ಲ ಬಿಡು. ಯಾಕೆ ಮತ್ತೆ ಅವನಿಗೆ ಮಾಡಿಲ್ಲನು ಫೋನ್ ಶಂಕ್ರುಗ? ಅಯ್ಯ ಶಂಕ್ರುಗೂ ಮಾಡಿದ್ನೆ, ಅವರು ಫೋನ್ ಎತ್ತಲಿಲ್ಲ, ಹಳೆಂದ್ರೆ ಫೋನ್ ಎತ್ತಲಿಲ್ಲ ಯಾಕ. ಅದಕ್ಕೆ ನಿಮಗೆ ಮಾಡಿದೆ ಒಂದು ಐದಾರು ಸಲ ಮಾಡಿದೆ, ನೀವು ಎತ್ತಲಿಲ್ಲ. ಅದಕ್ಕೆ ಮತ್ತೆ ನಾನು ಕರೀಲಕ್ಕೆ ಬಂದ್ರಾಯ್ತು, ಹಂಗೆ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಬಂದೆ. ಮತ್ತು ಊರಾಗ ಜಾತ್ರೆ ಐತಿ, ಅದಕ್ಕೆ ಮಗಳಿಗೆ ಮೊಮ್ಮಕ್ಕಳಿಗೆ ಕರ್ಕೊಂಡು ಹೋದ್ರಾಯ್ತು. ಹೋದ ವರ್ಷನೂ ಬರಲಿಲ್ಲ ಅವ್ರ ಜಾತ್ರೆಗೆ, ಅದಕ್ಕೆ ಈ ವರ್ಷರ ಬರಲಿ ಅಂತ ಹೇಳಿ ಕರೀಲಕ್ಕೆ ಬಂದೆ ನೋಡುವ. ಅಯ್ಯ ಹೌದನು? ಮತ್ತು ನಮ್ಮೂನು ಮನೆಗೆಲ್ಲ ಕೆಲಸವ, ಮತ್ತು ಗಿರ್ಜಾನು ಬರಕತ್ತಾಳ ಇವತ್ತ, ನೋಡಮ್ ತಗೋ. ಶಂಕರು ಇಲ್ಲ, ಅವ ಊರಿಗೆ ಹೋಗ್ಯಾನ. ಹ್ಞೂ ಈಗ ಬಂದಿ ಅಲ್ಲಿ ತಗೋ, ಇನ್ನ ನಾ ಇರ್ತಲ್ ತಗೋ ನೋಡಮಂತ. ಬಂದ ಮೇಲೆ ಏನಂತ ನೋಡ್ಕೇಸಿಂದ್ರ ಕರ್ಕೊಂಡು ಹೋಗುವ. ನಾ ಯಾಕೆ ಬೇಡಲ್ಲವ ಇವ, ನಿನ್ನ ಮಗಳ ನಿಮ್ಮೂರು ನಿನ್ನ ಹಳೆ ಹಳೆ ಮಗಳು ಹಳೆ ಅತ್ತಿ ಏನು ಮಾಡ್ತೀರಿ ಮಾಡುವ, ನಂದೇನಿಲ್ವ ಇವ. ಅವ್ರ ಗಂಡ ಹೆಂಡತಿ ಬಲ ಹೋಗೋದು ಬಿಡೋದು, ನಂದೇನದವ ಇವ, ನಂದೇನು ನಡೀತದೆ ಮನ್ಯಾಗ ಹೇಳು. ಅವ್ರ ಬಿಟ್ಟಿನ ಮನೆ ಎಲ್ಲ ಹೋಗೋದು ಬರೋದು ಏನು ಮಾಡೋದು. ಹಾಂ ನಾವು ಹೆಂಗೆ ಹೇಳ್ತಾನೆ ನಂಗೆ ಕೇಳೋದವ ನಮ್ಮ ದಟ್ಟ. ಕುಂದ್ರ ಮತ್ತೆ ಕಾಲ್ಗಿಲ್ ತಕ್ಕೋತೀನಿ ತಕ್ಕೋ, ಕರಿತೀನಿ. ಸರ್ವ ಏ ಸರು ಗಾ, ನಿಮ್ಮ ಅವ್ವ ಬಂದಾಳ ನೋಡು ಬಾ.
ಆಕೆಗೆ ಕೇಳಂಗೆ ಕಾಣಲ್ಲ, ನಾನ ಹೋಗಿ ಕರಿತೀನಿ ತಡಿ. ಕುಂದ್ರ, ಜರ ಕಾಲ್ಗಿಲ್ ತಕೋಕತ್ತಿತ್ತ, ಮುಖಕ್ಕೆ ತಕೋಕತ್ತಿತ್ತ, ಕೂಡಿಲ್ ಕೂಡು, ಕರ್ಕೊಂಡು ಬರ್ತೀನಿ ನಾನು ಹೋಗಿ. ಏಯ್ ಸರವ, ಏನು ಮಾಡಕತ್ತಿದಿ? ಏನಿಲ್ರಿ ಅತ್ತೀರ, ಅಡುಗೆ ಮಾಡಕತ್ತಿದ್ದೀನಿ ರೀ. ಏವ, ಜಗತ್ತಿನಾಗ ಯಾರು ಮಾಡ್ಲದ ಅಡುಗೆ ನೀನ ಮಾಡ್ತಿದ್ದಿ? ಯಾವತ್ತು ನೋಡಿದ್ರು ಅಡುಗೆ ಮನೆಗೆ ಸೇರ್ತಿದ್ದಿ. ಅಡುಗೆ ಮನೆಗೆ ಸೇರಿ ಏನೇನು ತಿಂತೀವೋ ಏನೇನು ಬಿಡ್ತೀವೋ ನಿನಗ ಗೊತ್ತು. ಏನೇ ಹಾಕಿರಲ್ದಕ್ಕ. ಈಗ ನಿಮ್ಮವ್ವ ಬಂದಾಳಲ್ಲಿ. ಹಾಂ, ನಮ್ಮವ್ವ ಬಂದಾಳ್ರಿ ಅತ್ತಿ. ಹಾಂ, ಸಾಕು ಸಾಕು, ಇಟ್ಟಾಗಲ್ಲ ಆಗ್ಬೇಡ. ಅವು ಬಂದಾಳ ಅಂತ ಹೇಳ್ಕೇಸಿಂದ ನಿಮ್ಮವ್ವ ಏನೋ ನಿನಗೆ ಜಾತ್ರೆ ಕರೀಲಕ್ ಬಂದಾಳ, ನಾ ಫೋನ್ ಎತ್ತಿಲ್ಲ ಅಂತ ಹೇಳ್ಕೇಸಿಂದ ಹಂಗ ಬಂದಾಳ. ಒಂದಾರಿ ಏನಾರ ಜಾತ್ರೆಗೆ ಹೊಕ್ಕಿನಿ ಮಾಡ್ತೀನಿ ಅಂತ ಅಂದಿ ನಿನ್ನ ಗಂಡನ ಮುಂದೆ ನಾಟಕ ಮಾಡ್ದಿ ಮಗಳ, ಗೊತ್ತಲ್ಲ ಆಮೇಲೆ ಏನು ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರ. ಹಾಂ, ಜರ ತಲೆಗಿಟ್ಕೋ, ಸೀದಾ ಸಾಪ್ ಹೇಳಿ ನಿಮ್ಮ ಅವ್ಗ ನಾ ಜಾತ್ರೆಗೆ ಬರಂಗಿಲ್ಲ ಅವತ್ತು ಹೇಳ್ಕೇಸಿಂದ. ಒಂದ ಏನಾರ ಬರ್ತೀನಿ ಮಾಡ್ತೀನಿ ಹಂಗ ಹಿಂಗ ಅಂದಂದ್ರೆ ಮತ್ತೆ ಆಮೇಲೆ ಪಾಠ ಕಾಣಂಗಿಲ್ಲ, ಹೇಳ್ತೀನಿ ಈಗ. ಇಲ್ರತ್ತಿ, ಏನು ಅನ್ನಂಗಿಲ್ರಿ, ನಾ ನಾ ಹೊಕ್ಕಿನಂತ ಅನ್ನಂಗಿಲ್ಲ ತಗೋರತ್ತಿ. ನಾ ಏನಾರ ಹೇಳ್ತೀನಂತ್ರಿ ಅವಾಗ, ಏನಾರ ಹೇಳ್ಕೇಸಿಂದ್ರ ಕಳಿಸ್ತೀನಿ ರೀ. ಏನು ಬರ್ತೀನಿ ಹೊಕ್ಕಿನಿ ಏನು ಅನ್ನಂಗಿಲ್ರಿ. ಹಾಂ, ಹಂಗೆ ಮಾಡಿದ್ರ ಪಾಡದ ನಿಂದು, ಇಲ್ಲಾಂದ್ರೆ ಮತ್ತೆ ಬ್ಯಾರೇನ ಆಕತಿ ಕತಿ. ಆಮೇಲೆ ಜರ ತಲೆಗಿಟ್ಕೋ, ಹೋಗು ಹೋಗಿ ನಿಮ್ಮ ಅವ್ಗೊಂದಿಟ್ಟು ನೀರು ಗೀರು ಕೊಡ್ತೇನೆ ಕೊಡು. ಈಗ ಗಟ್ಟಿಯಾಗಿ ಚಾ ಮಾಡಬೇಡ, ಅವು ಬಂದಾಳ ತೆಗೆಸಿಂದ್ರ ಇರಬರ ಹಾಲೆಲ್ಲ ಹಾಕಿ ಚಾ ಮಾಡಬೇಡ. ಹ್ಞೂ, ಸುಮ್ಮ ಒಂದು ಹನಿ ನೀರು ಹಾಕಿ ಒಂದು ಹನಿ ಹಾಲು ಹಾಕಿ ಚಾ ಮಾಡು. ಒಂದ ಗಟ್ಟಿ ಚಾ ಮಾಡ್ದಿ ಮತ್ತೆ ನೋಡು, ಮತ್ತೆ ಹೇಳ್ತೀನಿ. ಇಲ್ಲಿ ತಗೋರತ್ತಿ, ಹಂಗ ಮಾಡ್ತೀನಂತ್ರಿ. ಹ್ಞೂ, ಹಂಗ ನಿಮ್ಮ ಅವ್ವನ ಮುಂದೆ ಅಳ್ಕೋತ ಕುಂದ್ರಬೇಡ, ಚಂತನ ಮಾರಿ ಒಂದಿಟ್ಟು ನಕ್ಕೋತ ಇಡು. ಮತ್ತಿಲ್ಲ ಅಂದ್ರೆ ನಿಮ್ಮ ಅವ್ವ ಹೋಗಿ ಊರ್ ಮಂದಿ ಮುಂದೆಲ್ಲ ಡಂಗೂರ್ ಸಾರ್ತಾಳಲ್ಲಿ, ನನ್ನ ಮಗಳಿಗೆ ಎಷ್ಟು ಕಷ್ಟ ಆಗುತ್ತೆ ಹೇಳ್ಕೇಸಿಂದ್ರ. ಇಲ್ಲ ನೇನು ಭಾಳ ಕಷ್ಟ ಇಲ್ಲ ನಿನಗೇನು, ಇನ್ನ ನನ್ನ ತಾತಿ ಸಿಕ್ಕಿನಂತ ಹೇಳಿ ಪಾಡದ ನೀನು ಹಣೆ ಬರ್ಕ. ಹೋಗು, ಹೋಗಿ ನೀರು ಬೇಕಂತ ಕೇಳಿ ಮಾತಾಡ್ಸೊಂದಿಟ್ಟು. ಹ್ಞೂ, ಆತ್ರಿ ಅತ್ತಿ.